ಬೇಕೇ ಬೇಕು. ಆವಾಜ್ ದೋ.
ನಮಸ್ಕಾರ
ಆವಾಜ್ ದೋ.
ನ್ಯೂಸ್ನಲ್ಲಿ ಸ್ವಾಗತ. ಬಿಜಾಪುರದ ಮಾಜಿ ಶಾಸಕರಾದ ಬಸನಗೌಡ ಪಾಟೀಲ್ ಯತ್ನಾಳ್ ಇವರ ಅವಹೇಳನಕಾರಿ ಮಾತನಾಡಿದ್ದನ್ನು ಕುರಿತು ಕರ್ನಾಟಕ ಟಿಪ್ಪು ಸುಲ್ತಾನ್ ಅಲ್ಪಸಂಖ್ಯಾತರ ಸಂಘಟನೆ ವತಿಯಿಂದ ಮಾನ್ಯ ತಹಶೀಲ್ದಾರ್ ಸಾಹೇಬರ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘಟನೆಯ ಅಧ್ಯಕ್ಷರಾದಂತಹ ಮೌಲಾಲಿ ಮುಲ್ಲಾ, ಉಪಾಧ್ಯಕ್ಷರಾದ ಅಲ್ಲಿ ಖಾನ್, ಕಾರ್ಯದರ್ಶಿ ಕುತುಬುದ್ದೀನ್ ಜರ್ದಿ, ಸಹ ಕಾರ್ಯದರ್ಶಿ ಸಾದಿಕ್ ಸವಣೂರ್, ಖಜಾಂಚಿಯಾದಂತಹ ಬಾಬುಸಾ ಬಾಗಲಕೋಟ್, ಸದಸ್ಯರು ಫಾರೂಕ್ ಸವಣೂರ್, ಕೈಫ್ ಶಿರಹಟ್ಟಿ, ಹನುಮಂತ ದೊಡಮನಿ, ಮಲಿಕ್ ಬಳ್ಳಾರಿ ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.